ಈ ಈ ದಿವಸ ಈ ಭೇಟಿಯ ಉದ್ದೇಶ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಗರ ಕಮಿಷನರೇಟ್ ವ್ಯಾಪ್ತಿನಲ್ಲಿ ಕಳೆದ ಒಂದು ತಿಂಗಳಿಂದ ಕೆಲವಾರು ಘಟನೆಗಳು ನಡೆದಿದ್ದಾವೆ. ಅದು ಎಲ್ಲ ಸಮ ತಮಗೆಲ್ಲ ತಿಳಿದಿದೆ. ಅದ್ರ ಬಗ್ಗೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಮೇಲಧಿಕಾರಿಗಳು ಆಗಿ ನಾವು ಕೂಡ ಯಾವ ರೀತಿ ಇಲ್ಲಿ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಆದಮೇಲೆ ಇಲ್ಲಿ ಒಂದು ರೀತಿ ಎರಡು ಮಹಿಳೆಯರದು ಕೊಲೆ ಆಯಿತು. ಅದ್ರ ಬಗ್ಗೆ ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಮತ್ತು ನಮ್ಮ ಇಲಾಖೆಯ ಬಗ್ಗೆ ಕಾರ್ಯವೈಖರಿ ಬಗ್ಗೆ ನಾವು ಇಲ್ಲಿ ಎಲ್ಲ ಆಫೀಸರ್ಸ್ ರಿವ್ಯೂ ಮಾಡಿ ಅದ್ರ ಬಗ್ಗೆ ನಮ್ಮದೊಂದು ಇಂಪ್ರೆಷನ್ ನಾನು ತೊಗೊಂಡಿದ್ದೀನಿ. ಅದು ನಾನು ಹೋಗಿ ಅದನ್ನು ನಾವು ನಮ್ಮ ಪೊಲೀಸ್ ಇಲಾಖೆಯವರಿಗೆ, ಮೇಲಿನ ಅಧಿಕಾರಿಗಳಿಗೆ ಅದನ್ನು ನನ್ನ ವರದಿನ ನಾನು ಕೊಡ್ತಾಯಿದ್ದೀನಿ. ಈಗ ಕೆಲವೆಲ್ಲ ಇಲಾಖೆಯ ಆಂತರಿಕ ವಿಚಾರಗಳು ನಾನು ಬಹಿರಂಗವಾಗಿ ಹೇಳೋದಿಲ್ಲ ನಾನು. ಬಟ್ ನಿಮ್ಮ ಅಂಕಿಅಂಶಗಳು ನಮ್ಮ ನಾವು ಕೂಡ ಅದನ್ನು ಸ್ಟಡಿ ಮಾಡ್ತಾ ಇರ್ತೀವಿ. ಓವರಾಲ್ ನೀವು ಸ್ಟ ರಾಜ್ಯದ ತಗೊಂಡ್ರೆ ಓವರಾಲ್ ಅಂಕಿಅಂಶಗಳಲ್ಲಿ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಅಥವಾ ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ ಅಂತ ಏನು ವ್ಯತ್ಯಾಸ ಏನಿಲ್ಲ. ಹಂಗೆ ನೋಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಅಂಕಿಅಂಶಗಳ ಪ್ರಕಾರ ನಮ್ಮದು ನಂಬರ್ಸ್ ಕಡಿಮೆನೇ ಇದೆ. ಆದರೆ ಒಂದಲ್ಲ ಒಂದು ಜಿಲ್ಲೆಯಲ್ಲಿ ಈ ರೀತಿ ಪದೇ ಪದೇ ಎರಡು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಘಟನೆಗಳು ಸಾರ್ವಜನಿಕರಲ್ಲಿ ಒಂಥರ ಆತಂಕ ಮೂಡಿಸಿರೋದು ಅದು ಸತ್ಯ. ಅದಕ್ಕಾಗಿ ನಾನು ಮೇಲಧಿಕಾರಿಯಾಗಿ ಬಂದಿದ್ದೀನಿ. ಬಂದು ಕೆಲವು ನಮ್ಮ ಅಧಿಕಾರಿಗಳಿಗೆ ಏನು ಸೂಚನೆ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಅದು ಅದರ ಮುಂದೆ ಏನು ಮಾಡ್ತಾರೆ ಅದನ್ನೆಲ್ಲ ನಿಮಗೆ ಕಾಣುತ್ತದೆ. ಇಡೀ ಸ್ಪೆಸಿಫಿಕ್ಸ್ ಡೀಟೇಲ್ ಎಲ್ಲ ಏನಿಲ್ಲ. ಬಟ್ ಒಂದು ಅಂತ ಹೇಳಿದ್ರೆ ಇಲ್ಲಿನ ಕಮಿಷನರೇಟ್ ಕಾರ್ಯವೈಖರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರಲ್ಲಿ ನಂಬಿಕೆ ಮೂಡಿಸೋ ರೀತಿಯಲ್ಲಿ ಆಗಬೇಕದು. ಅದು ಸ್ಪೆಸಿಫಿಕ್ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಿದ್ರೆ ಅವ್ರು ಕಮಿಷನರ್ ಅವರು ಇದ್ದಾರೆ, ಅವರು ಅದನ್ನು ನಿರ್ದಿಷ್ಟವಾಗಿ ಸ್ಟೇಷನಲ್ಲಿ ಯಾವ ರೀತಿ ಮಾಡಬೇಕು ಆ ಡೀಟೇಲ್ಸ್ ಅವ್ರು ಹೇಳ್ತಾರೆ ನಿಮಗೆ. ಗಾಂಜಾ ಕೂಡ ಕೂಡ ಇಲ್ಲಿ ಹೆಚ್ಚಿನ ಕೇಸ್ಗಳು ಮಾಡಿಸ್ತೀವಿ ನಾವು, ಮುಂದೆ ಮಾಡಿಸ್ತೀವಿ. ಬಟ್ ಕ ರಾಜ್ಯದಲ್ಲಿ ಕಳೆದ ವರ್ಷ ಎರಡು ಸುಮಾರು ಆರು ಸಾವಿರ ಕೇಸ್ ಅಷ್ಟು ಮಾಡಿದ್ವಿ. ಅದು when compare to nineteen twenty ಅಥವಾ twenty one twenty two compare ಮಾಡಿ ಜಾಸ್ತಿನೇ ಇದೆ. ಬಟ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಮಾಡಿಸ್ತೀವಿ ನಾವು. ಈಗ ಇದು ಜನರಲ್ ಆಗಿ ಹೇಳೋದಕ್ಕಿಂತ ಇದನ್ನು ಯಾರು ನಿರ್ದಿಷ್ಟವಾಗಿ ನೀವು ಏನಾದ್ರು ಮಾಹಿತಿ ಕೊಟ್ಟರೆ ಅದ್ರ ಮೇಲೆ ಮಾಹಿತಿದಾರರ ಹೆಸರು ಗೌಪ್ಯವಾಗಿಟ್ಟು ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಈಗ ಸರ್ಕಾರದ ನಿರ್ಧಾರಗಳನ್ನು ನಾವಿಲ್ಲಿ ಬಹಿರಂಗವಾಗಿ ನಾನು ಏನು ಮಾತಾಡೋಕ್ಕಾಗೋದಿಲ್ಲ. ಬಟ್ ಸಾರ್ವಜನಿಕರಲ್ಲಿ ಒಂದು ರೀತಿ ಪೊಲೀಸ್ ಇಲಾಖೆ ಬಗ್ಗೆ ಕಂಪ್ಲೇಂಟ್ ಬಂದಾಗ ಅದನ್ನು ಕೆಲವೊಂದಷ್ಟು ನಿರ್ಧಾರಗಳನ್ನು ತಗೊಳ್ಬೇಕಾಗ್ತದೆ. ಯಾಕಂದರೆ ಇಲ್ಲೆಲ್ಲರಿಗೂ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ಅಜ್ಜಿ ಬಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ಲು ಕೊಟ್ಟಿದ್ರು ಏನೋ ಕ್ರಮ ತಗೊಂಡಿಲ್ಲ, ಹಾಗಾಗಿ ಮರ್ಡ್ರಾಯಿತು ಅಂತ ಒಂದು ಆಪಾದನೆ ಬಂದಾಗ ಯಾವುದೇ ಇಲಾಖೆ ಆಗಲಿ ಅಥವಾ ಸರ್ಕಾರ ಆಗಲಿ ಅದನ್ನು ಕಣ್ಮುಚ್ಚಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನೋಡಪ್ಪ, ನಾವು ಕಾನೂನು ಪಾಲನೆ ಮಾಡೋಕ್ಕಿರೋರು, ಕಾನೂನಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಕೂಡ ಮಾಡ್ತೀವಿ ನಾವು.
ಭಾಳ ಕಡಿಮೆ ಇದಾವೆ ಸರ್ ಹುಬ್ಬಳ್ಳಿ ಧಾರವಾಡದಲ್ಲಿ. ಪಾಪ್ಯುಲೇಷನ್ ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಹೋದರೂ ಮೊದಲಿದ್ದಷ್ಟೇ ಸಿಬ್ಬಂದಿ, ಮೊದಲಿದ್ದಷ್ಟೇ ಸ್ಟೇಷನ್ ಸರ್.
ಸಿಬ್ಬಂದಿ ಜಾಸ್ತಿ ಮತ್ತು ಪೊಲೀಸ್ ಸ್ಟೇಷನ್ ಹೊಸದಾಗಿ ಎಲ್ಲಿ ತೆರಿಬೇಕು ಅದ್ರ ಬಗ್ಗೆ ನಾವು ಒಂದು ರಿವ್ಯೂ ಮಾಡ್ತಾಯಿದ್ದೀವಿ. ನಾವು ರಿವ್ಯೂ ಮಾಡಿ ಅದು ಪೂರ್ತಿ ನಾರ್ದನ್ ರೇಂಜ್ದು ಕೂಡ ರಿವ್ಯೂ ಡಿ ಜಿ ಅವರು ಮಾಡಿದ್ದಾರೆ. ರಿವ್ಯೂ ಮಾಡಿ ಎಲ್ಲೆಲ್ಲ ಹೆಚ್ಚಿಗೆ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಅದನ್ನು ಮಾಡ್ತೀವಿ. ಮತ್ತಿನ್ನೇನಾರು ಇದೆಯಾ ಆಫ್ the camera? ಏನಿಲ್ಲ.
ಇನ್ನೂ ಇರ್ತೀರಿ ಸರ್ ನಾಳೆ.
Home Minister ಬರ್ತಾರೆ, ಕೋಡ್ ಆಫ್ ಕಾಂಡಕ್ಟ್ ಇದೆ, ಹಂಗಾಗಿ ಅದು ಅವ್ರು ಬಂದಾಗ.
ಇದೆ.